Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿಯಾಗಿ welcome back to my daily vlog. ಇವತ್ತಿನ ತಿಂಡಿಗೆ ರಾಗಿ ಪೂರಿ ಅಥವಾ ರಾಗಿ ಚಪಾತಿ ಅಂತ ಕೂಡ ಹೇಳ್ಬೋದು. ಪೂರಿ ಅಂದರೆ ಎಣ್ಣೆಯಲ್ಲಿ ಫ್ರೈ ಮಾಡ್ತೀವಿ, ಚಪಾತಿ ತವಾ ಮೇಲೆ ರೋಸ್ಟ್ ಮಾಡ್ತೀವಿ. ಚಪಾತಿ ಥರನೇ ಸಾಫ್ಟಾಗಿ ಮತ್ತು ಲೇಯರ್ ವೈಸಲ್ಲಿ ಬರುತ್ತೆ. ಈ ರೀತಿಯಾಗಿ ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಅಂದ ಲಿಂಕ್ ಏನಾದರೂ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ. ನೀವೇ ನೋಡ್ತಾ ಇದ್ದೀರಾ ಯಾವ ರೀತಿ ಪೂರಿ ಥರ ಉಬ್ತಾ ಇದೆ. ಇದು ರಾಗಿ ಹಿಟ್ಟಲ್ಲಿ ಮಾಡಿರುವಂಥ ರೆಸಿಪಿ. ರಾಗಿ ಚಪಾತಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ರಾಗಿನಲ್ಲಿ ಯಾವುದೇ ಅಡುಗೆ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಸಂಜೆ ತನಕ ಇಟ್ಟರೂ ಕೂಡ ಇದು ಸ್ವಲ್ಪ ಕೂಡ ಏನೂ ಆಗೋದಿಲ್ಲ, ಗಟ್ಟಿ ಆಗೋದಿಲ್ಲ, ಮೇಯ್ನಾಗಿ ಗಟ್ಟಿ ಆಗೋದಿಲ್ಲ, ಸಾಫ್ಟಾಗಿಯೇ ಇರುತ್ತೆ. ಚಪಾತಿ ಅಂತೂ ಸೂಪರಾಗಿತ್ತು, ತುಂಬ ಚೆನ್ನಾಗಿತ್ತು. ಒಂದ್ಸಲ ನೀವು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಹಾಗಲಕಾಯಿ ಗೊಜ್ಜು ಮಾಡಿದ್ದೆ. ಸೊ ರಾಗಿ ಚಪಾತಿ ಜೊತೆ ಹಾಗಲಕಾಯಿ ಗೊಜ್ಜು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಕಾಂಬಿನೇಷನ್ ಎರಡೂ ಕೂಡ ಸಕ್ಕದಾಗಿತ್ತು. ಇವತ್ತಿನ ತಿಂಡಿ ಈ ರೀತಿಯಾಗಿ ಮಾಡಿದ್ದೆ. ಹಾಗೆಯೇ ರಾಗಿನಲ್ಲಿ ಮುದ್ದೆ ಮಾಡಿಕೊಡ್ತೀವಿ ಅಂದರೆ ಮಕ್ಕಳು ಅಷ್ಟು ಇಷ್ಟಪಡೋದಿಲ್ಲ. ಈ ರೀತಿ ಚಪಾತಿ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ನೀಟಾಗಿ ಹಚ್ಬಿಟ್ಟು ಕೊಟ್ಟರೆ ಓಡಾಡ್ಕೊಂಡು ತಿಂತಾ ಇರ್ತಾರೆ ರೀ. ಈ ರೀತಿಯಾಗಿ ನೀವು ಕೂಡ ಟ್ರೈ ಮಾಡಿ. ಅದೇ ರೀತಿಯಾಗಿ ರಾಗಿ ಹಾಲ್ಬಾಯಿ ಅಂತ ಕೇಳಿರ್ತೀರ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ಈ ಒಂದು ರೆಸಿಪಿಯನ್ನು ಕೂಡ ಮಾಡಿದ್ದೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ರಾಗಿ ಕಿಲ್ಸ ಅಂತ ಕೂಡ ಅಂತಾರೆ, ರಾಗಿ ಹಲ್ವಾ ಅಂತ ಅಂದರೂ ಕೂಡ ತಪ್ಪಾಗೋದಿಲ್ಲ. ತಿಂತಾ ಇದ್ದರೆ ಆಹಾ ಏನು ಚೆನ್ನಾಗಿರುತ್ತೆ ಗೊತ್ತಾ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ಅಷ್ಟು ಸೂಪರಾಗಿರುವಂಥ ರೆಸಿಪಿ, ರಾಗಿಯಿಂದ ಮಾಡಿರೋ ಅಂಥದ್ದು, ಈಸಿಯಾಗಿ ಮಾಡ್ಬೋದು, ಅಷ್ಟು ಚೆನ್ನಾಗಿತ್ತು. ಅದೇ ರೀತಿಯಾಗಿ ಸ್ನ್ಯಾಕ್ಸಿಗೆ ಅಂತ ನಾನು ರಾಗಿ ಕಿಲ್ಸ ಮಾಡಿದ್ದೆ. ಊಟಕ್ಕೆ ಅಂತ ಹೇಳಿ ನಾನಿಲ್ಲಿ ಸೌತೆಕಾಯಿ ಮತ್ತು ಯಾಕೋ ಶಾವಿಗೆ ಪಾಯಸ ತಿನ್ನಂಗಾಯಿತು. ಮಕ್ಕಳು ಕೂಡ ಏನಾದರೂ ಸ್ವೀಟ್ ಬೇಕಮ್ಮ ಅಂತ ಹೇಳಿದರು. ಮಧ್ಯಾಹ್ನನೇ ಮಾಡಿಬಿಟ್ಟಿದ್ದೆ ಇದನ್ನು. ಸೊ ತುಂಬ ಚೆನ್ನಾಗಿತ್ತು. ಇನ್ಸ್ಟೆಂಟಾಗಿ ಬೇಗ ಅಂದರೆ ಬೇಗ ಮಾಡಿಬಿಡೋದು. ಒಂದು 8ರಿಂದ 10 ನಿಮಿಷ ಒಳಗಡೆ ಪಾಯಸ ರೆಡಿ ಆಗಿಬಿಡುತ್ತೆ. ನಮ್ಮನೆಯಲ್ಲಿ ನಮ್ಮ ಮಗನಿಗೆ ಈ ಥರ ಶಾವಿಗೆ ಪಾಯಸ ಅಂದರೆ ತುಂಬ ಇಷ್ಟ. ಅವನಿಗೆ ಬೇರೆ ಯಾವುದೂ ಅಷ್ಟು ಇಷ್ಟಪಡೋದಿಲ್ಲ. ಶಾವಿಗೆನಲ್ಲಿ ಮಾಡಿರೋ ಪಾಯಸ ಅಂದರೆ ತುಂಬ ಇಷ್ಟಪಡ್ತಾನೆ. ಸೊ ಮನೇಲಿ ಎಲ್ಲರೂ ಇರ್ತೀವಿ ಮಧ್ಯಾಹ್ನ ಊಟಕ್ಕೆ ಅಂತಂದರೆ ಏನಾದರೂ ಹಿಂಗೆ ಸ್ಪೆಷಲಾಗಿ ಮಾಡಿರ್ತೀನಿ. ಇವತ್ತು ನುಗ್ಗೆ ಸೊಪ್ಪು ಹಾಕಿ ಬಸ್ಸಾರು ಕೂಡ ಮಾಡಿದ್ದೆ. ಅದು ಕಾಳು ಕೂಡ ರೆಡಿ ಮಾಡಿದ್ದೆ. ಸೊಪ್ಪು ಕಾಳು ಎಲ್ಲ ಸ್ವಲ್ಪ ಇದಕ್ಕೆ ಬೇಳೆ ಮುಂದಾಗಿ ಹಾಕಬೇಕಾಗತ್ತೆ. ನುಗ್ಗೆ ಸೊಪ್ಪಿಂದ ಏನಾದರೂ ನಾವು ಬಸ್ಸಾರು ಮಾಡ್ತೀವಿ ಅಂತಂದರೆ ಆವಾಗ ಅಷ್ಟು ಕಹಿ ಅಂಶ ಏನೂ ಇರೋದಿಲ್ಲ. ಸೊ ತುಂಬ ತುಂಬ ಚೆನ್ನಾಗಿತ್ತು.
ರಾಗಿ ಕಿಲ್ಸ ಅದು ಹೇಗೆ ಮಾಡೋದು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಮಿಸ್ ಮಾಡದೆ ಟ್ರೈ ಮಾಡಿ. ನುಗ್ಗೆ ಸೊಪ್ಪಿನ ಬಸ್ಸಾರು ಸಕ್ಕದಾಗಿತ್ತು. ನುಗ್ಗೆ ಸೊಪ್ಪಿನ ಬಸ್ಸಾರು, ಮುದ್ದೆ, ಪಾಯಸ, ಅದ್ರ ಜೊತೆ ಕಾಳು, ಸೊಪ್ಪು ಕಾಳು ಸಕ್ಕದಾಗಿತ್ತು. ಆ ಸೌತೆಕಾಯಿ ನೆಂಚ್ಕೊಳ್ಳೋದಕ್ಕೆ ಒಂದು ಫುಲ್ ಮೀಲ್ಸ್ ಊಟ ಅಂತಲೇ ಹೇಳ್ಬಿಡ್ಬೋದು. ಒಂದು ಸ್ವೀಟ್ ಇತ್ತು ಮಧ್ಯಾಹ್ನ ಅನ್ನ ಸಾಂಬಾರು ಮುದ್ದೆ ಜೊತೆ ಅಂದರೆ ಅದು ಫುಲ್ ಮೀಲ್ಸ್ ಊಟ ಅಂದರೆ ತಪ್ಪಾಗಲ್ಲ. ಅಷ್ಟು ರುಚಿಯಾಗಿ ಟೇಸ್ಟಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಸರ್ವ್ ಮಾಡಿಕೊಟ್ರೆ ಈ ಥರ ಪ್ಲೇಟಲ್ಲಿ ಸಖತ್ ಇಷ್ಟಪಡ್ತಾರೆ. ಮಕ್ಳಿಗಂತೂ ಸಖತ್ ಇಷ್ಟ ಈ ಥರ ಪ್ಲೇಟ್ಗಳಲ್ಲಿ ಮಾಡಿಕೊಟ್ರೆ. ಈ ಥರ ಹಿಂಗೆ ಸರ್ವ್ ಮಾಡಿದ್ರಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಏನೋ ಒಂಥರ ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಹೋಟೆಲಲ್ಲೆಲ್ಲ ತಿಂದಿರ್ತೀವಿ ಈ ಥರ ಪ್ಲೇಟಲ್ಲಿ, ಬಟ್ ಮನೆಯಲ್ಲಿ ಈ ರೀತಿಯಾಗಿ ಮಾಡಿಕೊಟ್ರಂತೂ ಅವ್ರಿಗೆ ತುಂಬ ಖುಷಿ ಆಗತ್ತೆ. ಮನೇಲಿ ಏನೋ ಒಂಥರ ವಾತಾವರಣನೂ ಕೂಡ ತುಂಬ ಚೆನ್ನಾಗಿದೆ, ಒಂದು ಫೀಲ್ ಲೈಕ್ ಆ ಥರ ಆಗ್ತಾ ಇರುತ್ತೆ. ನೀವು ಕೂಡ ಈ ರೀತಿಯಾಗಿ ಮಕ್ಕಳಿಗೆ ಒಂದು ಸಲ ಸರ್ವ್ ಮಾಡಿ ನೋಡಿ, ಅವರೇ ಹೇಳ್ತಾರೆ ಎಷ್ಟು ಖುಷಿ ಆಯಿತು ಅಂತ. ಏನಮ್ಮ ಇವತ್ತು ಡಿಫ್ರೆಂಟಾಗಿ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಸೊ ಇದು ಮಧ್ಯಾಹ್ನಕ್ಕೆ ಫುಲ್ ಮೀಲ್ಸ್ ಊಟ ಸಕ್ಕದಾಗಿತ್ತು. ಇದ್ರ ಜೊತೆ ಒಂದು ಕಪ್ ಮಜ್ಜಿಗೆ ಇತ್ತು. ಆಹಾ, ಎಂಥ ಊಟ ಅಂತ ಹೇಳ್ತೀರಾ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ನಾವು ಫ್ರೀ ಟೈಮಲ್ಲಿ ಇದ್ದಾಗ ಮನೇಲಿ ಎಲ್ರಿಗೂ ಇಷ್ಟ ಆಗೋ ಥರ ಅಡುಗೆಗಳನ್ನಾಗ್ಬೋದು, ತಿಂಡಿ ಆಗ್ಬೋದು, ಸ್ನ್ಯಾಕ್ಸ್ ಆಗ್ಬೋದು ಮಾಡಿಕೊಟ್ರೆ ಮನೆಗೆ ಎಲ್ರಿಗೂ ಕೂಡ ಖುಷಿ ಇರುತ್ತೆ. ನಮಗೂ ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇರುತ್ತೆ. ಆ ಊಟ ನೋಡ್ತಾ ಇದ್ರೇ ಒಂದು ಖುಷಿ. ಇದ್ರ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಎಂಥ ಊಟ ಅಂತ ಹೇಳ್ತೀರಾ. ಯಾವ 5 ಸ್ಟಾರ್ ಹೋಟ್ಲಲ್ಲೂ ಈ ಥರ ಊಟ ಟೇಸ್ಟ್ ಇರಲ್ಲ, ಅಷ್ಟು ಟೇಸ್ಟ್ ಇರುತ್ತೆ. ನಮಗೆ ನಾವೇ ಪ್ರೌಡ್ ಮಾಡ್ಕೊಬೇಕು. ಬನ್ನಿ ರಾಗಿ ಕೆಲಸ ಹೇಗೆ ಮಾಡೋದು ನೋಡೋಣ. ಆಲ್ ಟೈಮ್ ಫೇವ್ರೇಟ್, ಯಾವುದೇ ಸೀಸನ್ ಆಗಲಿ ಈ ಒಂದು ಸ್ವೀಟ್ ರೆಸಿಪಿಯನ್ನು ಮಾಡ್ಬೋದು. ಆರೋಗ್ಯಕ್ಕೂ ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದು. ಯಾಕಂದರೆ ಇದನ್ನು ರಾಗಿಯಿಂದ ಮಾಡ್ತಾ ಇರೋದು, ಚಿಕ್ಕವರಿಂದ ದೊಡ್ಡವ್ರ ತನಕನೂ ಆರಾಮ್ಸೆ ತಿನ್ಬೋದು. ಯಾರಾದರೂ ಡಯಾಬಿಟಿಕ್ ಪೇಷಂಟ್ ಇದ್ದಾರೆ ಅಂದರೂ ಕೂಡ ಅವರು ಕೂಡ ಆರಾಮ್ಸೆ ತಿನ್ಬೋದು. ಯಾಕಂದರೆ ಬೆಲ್ಲ ಮತ್ತು ರಾಗಿಯನ್ನು ಹಾಕಿ ಮಾಡಿರೋ ಅಂಥದ್ದು. ರಾಗಿ ಮಣ್ಣಿ ಅಂತ ಕೇಳಿರ್ತೀರ, ರಾಗಿ ಹಲ್ವಾ, ರಾಗಿ ಹಾಲ್ಬಾಯ್ ಅಂತ ಕೂಡ ಹೇಳ್ತೀವಿ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಮಿಕ್ಸಿಂಗಿಗೆ ಬೌಲ್ ತೊಗೊಂಡಿದ್ದೀನಿ. ಮೆಷರ್ಮೆಂಟಿಗೆ ಕಪ್ಪು ಅಥವಾ ಬೌಲನ್ನು ಇಟ್ಕೊಳ್ಳಿ. ನಾನಿಲ್ಲೊಂದು ಚಿಕ್ಕದಾಗಿರುವಂಥ ಒಂದು ಗ್ಲಾಸನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಗ್ಲಾಸಷ್ಟು ನಾನು ರಾಗಿಯನ್ನು ಹಾಕ್ಕೊಂಡಿದ್ದೀನಿ. ಅದೇ ಗ್ಲಾಸ್ ಮೆಷರ್ಮೆಂಟಲ್ಲಿ ಅರ್ಧ ಗ್ಲಾಸಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ನೀವು ಯಾವ ಅಕ್ಕಿ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಡಿಪೋ ಅಕ್ಕಿಯನ್ನು ಹಾಕಿದ್ದೀನಿ. ಇದನ್ನು ಸುಮಾರು ಒಂದು 6ರಿಂದ 7 ಸಲ ತೊಳಿಬೇಕಾಗತ್ತೆ ಸ್ನೇಹಿತರೆ. ರಾಗಿನಲ್ಲಿ 7 ಒಡೆ ಡಸ್ಟ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಅದೇ ರೀತಿಯಾಗಿ ನೋಡಿ ಎಷ್ಟು ಡಸ್ಟ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಒಂದು 7ರಿಂದ 8 ಸಲ ಚೆನ್ನಾಗಿ ತೊಳಿಬೇಕಾಗತ್ತೆ. ಎಲ್ಲಿ ತನಕ ಅಂದರೆ ನಮಗೆ ಅದನ್ನು ತೊಳೆದಾದ್ಮೇಲೆ ನೀರು ಹಾಕಿದ್ರೆ ನಮಗೆ ಟ್ರಾನ್ಸ್ಪರೆಂಟ್ ಅನ್ನಿಸ್ಬೇಕು, ತುಂಬ ಕ್ಲಿಯರ್ ಆಗಿರಬೇಕು. ನೋಡಿ ಈ ರೀತಿಯಾಗಿ ಅಲ್ಲಿ ತನಕ ತೊಳೆದ್ಬಿಟ್ಟು ಬಿಟ್ಬಿಡೋಣ. ನಾವು ಸಂಜೆ ಮಾಡ್ತೀವಿ ಅನ್ನೋ ಹಾಗಿದ್ರೆ ಬೆಳಗ್ಗೆನೇ ನೆನೆಯೋದಕ್ಕೆ ಇಟ್ಬಿಡಬೇಕು. ಬೆಳಗ್ಗೆ ಮಾಡೋ ಹಾಗಿದ್ರೆ ರಾತ್ರಿನೇ ನೆನೆಯೋದಕ್ಕೆ ಬಿಟ್ಬಿಡಬೇಕು. ನಾನಿವಾಗ ಸಂಜೆ ಮಾಡ್ತಾ ಇದ್ದೀನಿ, ನಿಮಗೆ ತೋರಿಸ್ತಾ ಇದ್ದು ಇವಾಗ ಸಂಜೆ ಚೆನ್ನಾಗಿ ನೆಂದಿದೆ. ಇದನ್ನು ನೀರೆಲ್ಲ ಸಪ್ರೇಟ್ ಮಾಡ್ಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ರುಬ್ಬಬೇಕಾಗತ್ತೆ ಸ್ನೇಹಿತರೆ. ಇದನ್ನು ಸುಮಾರು ಒಂದು 2ರಿಂದ 3 ಸಲನಾದರೂ ರುಬ್ಬಬೇಕಾಗತ್ತೆ. ಇದರಲ್ಲಿ ಬರೋ ಅಂಥ ಹಾಲನ್ನು ನಾವು ಅದೇ ಕಪ್ ಮೆಷರ್ಮೆಂಟಲ್ಲಿ 1 ಕಪ್ಪಷ್ಟು ನಾನು ತೆಂಗಿನ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಹಸಿ ತೆಂಗಿನಕಾಯಿ ಅಂತ ಹೇಳ್ತೀವಲ್ವ, ಅದನ್ನು ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕಾಯಿ, ರಾಗಿ, ಬೆಲ್ಲ ಸೇರಿರೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಅನ್ಬೋದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ನಮಗೆ ಹಾಲು ಬರಬೇಕು. ಅದರಲ್ಲಿ 1 ಗ್ಲಾಸು 2 ಗ್ಲಾಸು ನೀರು ಹಾಕ್ಕೊಂಡು ರುಬ್ಬಿ ಪರವಾಗಿಲ್ಲ. ನಾನಿಲ್ಲೊಂದು ಸ್ಟ್ರೈನರು ಮತ್ತು ಅದ್ರ ಮೇಲೆ ಒಂದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಆದಷ್ಟು ಸ್ವಲ್ಪ ದೊಡ್ಡದಾಗಿರೋ ಅಂಥದ್ದು, ಒಂದು ಸ್ವಲ್ಪ ಕಣ್ಣು ದೊಡ್ಡದಾಗಿ ಬರಬೇಕು, ಆ ಥರದ್ದು ಕಾಟನ್ ಬಟ್ಟೆ ತೊಗೊಳ್ಳಿ ಸ್ನೇಹಿತರೆ. ಕರ್ಚೀಫಲ್ಲೂ ಅಷ್ಟು ಬೇಗ ಇಳಿಯೋದಿಲ್ಲ ಆ ಹಾಲು, ಇದು ಕೂಡ ದಪ್ಪ ಇರೋದ್ರಿಂದ ಮಲ್ ಬಟ್ಟೆ ಅಂತ ಹೇಳ್ತೀವಲ್ವ, ಇದ್ದರೆ ಆ ರೀತಿಯಾಗಿರೋದನ್ನು ತಗೊಳ್ಳಿ. ಈಸಿಯಾಗಿ ನಾವು ರಾಗಿ ಹಾಲನ್ನು ತಕ್ಕೊಂಡ್ಬಿಡ್ಬೋದು. ನಾನಿಲ್ಲಿ ಜೋಡಿಸ್ಬೇಕಾದ್ರೆ ಹಂಗೂ ಸ್ವಲ್ಪ ಲೀಕ್ ಆಗಿತ್ತು. ಸೊ ಓಕೆ, it's okay, ಅದು ಸ್ಟ್ರೈನ್ ಇರುತ್ತಲ್ವ, ಪ್ರಾಬ್ಲಮ್ ಏನಿಲ್ಲ. ಚೆನ್ನಾಗಿ ಈ ಥರ ಹಿಂಗೆ ಅದನ್ನು ಟ್ವಿಸ್ಟ್ ಮಾಡಿ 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 ನಾವು ತೆಗಿಬೇಕಾಗತ್ತೆ. ಸುಮಾರು ಇದನ್ನು ಟ್ವಿಸ್ಟ್ ಮಾಡಿ ಆದಮೇಲೆ ಮತ್ತೆ ತಿರುಳೆಲ್ಲ ಉಳ್ಕೊಳ್ಳುತ್ತೆ ಅಲ್ವಾ, ಅದನ್ನು ಮತ್ತೆ ಮಿಕ್ಸಿಗೆ ಹಾಕ್ಕೊಂಡು ಮತ್ತೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಒಂದು 2-3 ಸಲ ಇದರಲ್ಲಿ ಹಾಲನ್ನು ಸಪ್ರೇಟ್ ಮಾಡ್ಕೊಬೇಕಾಗತ್ತೆ. ನಾನು ಅದೇ ರೀತಿಯಾಗಿಯೇ ಮಾಡ್ಕೊಂಡಿದ್ದೀನಿ ನೋಡಿ. ಲಾಸ್ಟಲ್ಲಿ ಇಷ್ಟು ತಿರುಳು ಉಳ್ಕೊಂಡಿದೆ, ಅಲ್ಲಿ ತನಕನೂ ನಾವು ಮಾಡಬೇಕಾಗತ್ತೆ. ನಮ್ಗೆ ಇದಕ್ಕೆ 1 ಗ್ಲಾಸ್ ರಾಗಿ ತೊಗೊಂಡಿದ್ದೀವಲ್ವ ಮೆಷರ್ಮೆಂಟು, ಅದೇ ಕಪ್ ಮೆಷರ್ಮೆಂಟ್ಗೆ 1 ಕಪ್ಪಷ್ಟು ನಾನಿಲ್ಲಿ ಬೆಲ್ಲ ಹಾಕ್ತಾ ಇದ್ದೀನಿ. ನಮ್ಮನೇಲಿ ಸ್ವಲ್ಪ ಸ್ವೀಟ್ ಕಡಿಮೆ ತಿನ್ನೋದ್ರಿಂದ 1 ಕಪ್ ಹಾಕಿದ್ದೀನಿ. ನೀವೆಲ್ಲ ಮಾಡೋ ಹಾಗಿದ್ರೆ 1.5 ಕಪ್ಪಷ್ಟು ಬೆಲ್ಲ ಹಾಕಿ ಅದಕ್ಕೊಂದು 2 ಗ್ಲಾಸು ನೀರು ಹಾಕಿಬಿಟ್ಟು ಬೆಲ್ಲನ ಕರ್ಗಿಸ್ಕೊಬೇಕಷ್ಟೇ, ಪಾಕ ಮಾಡಬಾರ್ದು. ಆ ಕರ್ಗಿಸಿರೋ ಅಂಥ ಬೆಲ್ಲನ ಸ್ಟ್ರೈನ್ ಮಾಡ್ಕೊಬೇಕು. ನಾವೇನು ಕಾಯಿ ಹಾಲೆಲ್ಲ ತೆಗೆದಿಟ್ಕೊಂಡಿದ್ವಿ ಅಲ್ವಾ, ರಾಗಿ ಮತ್ತು ಕಾಯ್ದು ಹಾಲನ್ನು ಅದರೊಳಗಡೆ ನಾವು ಕರ್ಗಿಸಿರುವಂಥ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಸ್ಟವ್ ಮೇಲೆ ಇಡಬೇಕಾಗತ್ತೆ. ನೀವು ಇದೇ ಟೈಮಲ್ಲಿ ಏಲಕ್ಕಿ ಕೂಡ ನೀವು ಹಾಕಿ ಮಿಕ್ಸಿ ಮಾಡ್ಕೊಳ್ಬೋದು, ಇಲ್ಲ ಪುಡಿ ಇತ್ತು ಅಂದರೆ ಈ ಟೈಮ್ನಲ್ಲಿ ಹಾಕಿ ಕೈ ಬಿಡ್ದೇ ತಿರುಗಿಸ್ತಾ ಇರಬೇಕು ಸ್ನೇಹಿತರೆ. ನೀವು ಕೈ ಬಿಟ್ಬಿಟ್ರಿ ಅಂತ ಹೇಳಿದ್ರೆ ಇದು ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ಕೈ ಬಿಡ್ದೇ ತಿರುಗಿಸ್ತಾ ಇರಬೇಕು. ಆದಷ್ಟು ಐ ಫ್ಲೇಮ್ನಲ್ಲೇ ಗಟ್ಟಿ ಆಗೋ ತನಕ ಐ ಫ್ಲೇಮ್ನಲ್ಲೇ ಮಾಡ್ಕೊಳ್ಳಿ. ಇದು 1 ಗ್ಲಾಸ್ ರಾಗಿಗೆ ಸುಮಾರು ಒಂದು 7ರಿಂದ 8 ಗ್ಲಾಸಷ್ಟು ನೀರು ಇಡಿಸುತ್ತೆ. ನೀವು ಫಸ್ಟೇ ಅಳತೆ ಮಾಡಿ ಒಂದು ಬೌಲಲ್ಲಿ ತೆಗೆದಿಟ್ಕೊಂಬಿಡಿ, ಆವಾಗ ರುಬ್ಬೋದಕ್ಕೆ ಇದಕ್ಕೆಲ್ಲ ಬೆಲ್ಲ ಕರಗಿಸೋದಕ್ಕೆ ಹಾಕ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ನೀರೆಲ್ಲ. ನೋಡಿ, ಕೈ ಬಿಡ್ದೇ ಈ ರೀತಿಯಾಗಿ ತಿರುಗಿಸ್ತಾ ಇರಬೇಕು. ಅದು ಗಟ್ಟಿ ಹಾಕ್ತಾ ಬರುತ್ತೆ, ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಯಾರ ಮನೇಲಾದರೂ ಚಿಕ್ಕ ಮಕ್ಕಳಿದ್ರು ಅಥವಾ ಅವರಿಗೆಲ್ಲ ಸರಿ ಮಾಡ್ತಾ ಇದ್ವಿ ಅಂತ ಏನಾದರೂ ಹೇಳಿದ್ರೆ ಸೇಮ್ ಸರಿ ಅದಕ್ಕೆ ಬರುತ್ತೆ ಸ್ನೇಹಿತರೆ. ಇದು ಅಲ್ಲಿ ತನಕನೂ ಕೂಡ ಕೈ ಬಿಡ್ದ ಹಾಗೇನೆ ತಿರುಗಿಸ್ತಾ ಇರಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಎಷ್ಟು ರುಚಿಯಾಗಿರುತ್ತೆ ಅಂತ ಅಂದರೆ ಎಕ್ಸ್ಪೆಷಲಿ ಸಮ್ಮರಲ್ಲಂತೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತಂಪು ಅಂತ ಹೇಳ್ತೀವಲ್ವ, ಆ ರೀತಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಪೇಷನ್ಸ್ ಬೇಕಷ್ಟೇ ಇದನ್ನು ಮಾಡೋದಕ್ಕೆ, ಟೈಮ್ ತೊಗೊಳುತ್ತೆ. ಸುಮಾರು ಒಂದು ಅರ್ಧ ಗಂಟೆ ಟೈಮ್ ತೊಗೊಂತು ಸ್ನೇಹಿತರೆ ಇದನ್ನು ಮಾಡೋದಕ್ಕೆ. ಯಾಕಂದರೆ ಅದು ಪ್ರೋಸೆಸ್ ಎಲ್ಲ ಹಾಲು ತೆಗೆಯೋದು ಎಲ್ಲ ಸ್ವಲ್ಪ ಜಾಸ್ತಿ ಇದೆ ಅಲ್ವಾ, ಸೊ ಅದಕ್ಕೆ ಟೈಮ್ ತೊಗೊಂಡು. ಅದೇ ರೀತಿಯಾಗಿ ಇದು ನೋಡಿ ಇಷ್ಟು ಗಟ್ಟಿ ಆಗಿದೆ ಅಂದಾಗ ಇವಾಗ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡ್ಬಿಡ್ಬೇಕು ಸ್ನೇಹಿತರೆ. ಇದಕ್ಕೆ ತುಪ್ಪ ಕೂಡ ಜಾಸ್ತಿ ಹಿಡಿಯೋದಿಲ್ಲ, ಅದು ಆಪ್ಷನಲ್ಲು, ತುಪ್ಪ ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಹಾಕಿದ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ.
ನಾನು ಟೋಟಲಾಗಿ ಇದಕ್ಕೆ ಹಾಕ್ಕೊಂಡಿದ್ದು ಒಂದು 4 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೆ ಅಷ್ಟೇ. ಚಿಕ್ಕ ಸ್ಪೂನಲ್ಲಿ ಒಂದು 4 ಸ್ಪೂನ್ ಅಷ್ಟೇ ಸ್ನೇಹಿತರೆ. ನಮಗಿದು ಬೆಂದಿದೆ ಅಂತ ಯಾವಾಗ ಗೊತ್ತಾಗತ್ತೆ, ಕನ್ಸಿಸ್ಟೆನ್ಸಿ ಯಾವಾಗ ಗೊತ್ತಾಗತ್ತೆ ಅಂತ ಹೇಳಿದ್ರೆ, ಇದು ಗಟ್ಟಿ ಹಾಕ್ತಾ ಬರುತ್ತೆ ಮತ್ತು ತಳ ಬಿಡ್ತಾ ಬರುತ್ತೆ. ಆವಾಗ ಇದು ಬೆಂದಿದೆ, ಗಟ್ಟಿ ಆಗಿದೆ, ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ ಅಂತ ಹೇಳಿಬಿಟ್ಟು ನೋಡಿ ಈ ರೀತಿಯಾಗಿ ಬಿಡ್ದೇನೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಅದೇ ರೀತಿಯಾಗಿ ಸೈಡಲ್ಲಿ ನಾವೇನು ಹಾಕಿದ್ದೀವಲ್ವ ಅದು ಕೂಡ ತುಪ್ಪ ಚೆನ್ನಾಗಿ ಹೊಂದ್ಕೊಂಡ್ಬಿಡುತ್ತೆ. ಅದು ಬಿಡೋದಕ್ಕೇನು ಶುರುವಾಗೋದಿಲ್ಲ, ತುಂಬ ಚೆನ್ನಾಗಿ ತುಪ್ಪ ಹೊಂದ್ಕೊಂಡ್ಬಿಡುತ್ತೆ. ನೋಡಿ ಅದ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿಕೊಂಡು ಇಡ್ಸುತ್ತೆ ಅನ್ನೋ ಹಾಗಿದ್ರೆ ಮಾತ್ರ ತುಪ್ಪ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸುಮ್ಮನೆ ತುಪ್ಪ ಹಾಕೋದೇನು ಬೇಡ. ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೂಲ್ ಮಾಡಿಕೊಂಡು ತಿನ್ನಬೇಕು. ತಣ್ಣಗಾದ ಮೇಲೆ ತಿಂದರೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನೋಡಿ ಈಗ ಗಟ್ಟಿ ಹಾಕ್ತಾ ಬರ್ತಾ ಇದೆ. ನಾವು ಹಿಂಗೆ ಆ ಸ್ಪ್ಯಾಚುಲನಲ್ಲಿ ಬಿಡ್ತಾ ಇದ್ದರೆ ಆ ಸೈಡಿಗೆಲ್ಲ ಹೋಗಬಾರ್ದು, ಹಂಗೆ ಒಂದೇ ಕಡೆ ನಿಂತ್ಕೊಬೇಕು. ಆವಾಗ ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ ಅಂತ ಹೇಳ್ಬಿಟ್ಟು ನಾನು ಹೇಳ್ದಾಗೆ ಇದು ಸುಮಾರು ಒಂದು ಅರ್ಧ ಗಂಟೆ ಟೈಮ್ ತೊಗೊಂತು ಸ್ನೇಹಿತರೆ. ಇನ್ನೂ ತೆಳುವಾಗಿದೆ, ಇನ್ನು ಸ್ವಲ್ಪ ಆಗಬೇಕು ನೋಡಿ, ಇನ್ನೂ ಸ್ವಲ್ಪ ಆಗಬೇಕು ನೋಡಿ. ಇವಾಗ ಆಲ್ಮೋಸ್ಟ್ ಗಟ್ಟಿ ಹಾಕ್ತಾ ಬಂದಿದೆ. ಇದು ಹೇಗೆ ಗೊತ್ತಾಗುತ್ತೆ ನಮಗೆ ಅಂದರೆ, ಇನ್ನೊಂದು ಮೆಥಡ್ ಏನು ಅಂದರೆ ನೋಡಿ ಈ ಥರ ಹಿಂಗೆ ತಳ ಬಿಡ್ತಾ ಬರುತ್ತೆ ಮತ್ತು ಹಗುರ ಆಗುತ್ತೆ. ಹಗುರ ಅಂದರೆ ತುಂಬ ಲೈಟ್ ಆಗ್ತಾ ಬರುತ್ತೆ. ನಾವು ಮೈಸೂರು ಪಾಕೆಲ್ಲ ಮಾಡಬೇಕಾದ್ರೆ ಲೈಟ್ ಆಗುತ್ತಲ್ಲ ಲಾಸ್ಟು ಎಂಡಲ್ಲಿ, ಆ ರೀತಿಯಾಗಿ ನೋಡಿ ಚೆನ್ನಾಗಿ ಬರ್ತಾ ಇದೆ. ಸೊ ಈ ಟೈಮ್ನಲ್ಲಿ ಆಲ್ಮೋಸ್ಟ್ ಆಗ್ತಾ ಬಂದಿದೆ. ಇವಾಗ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಬಿಟ್ಟರೆ ಹಿಂಗೆ ಉಬ್ತಾ ಇರುತ್ತೆ, ಆವಾಗ ಕರೆಕ್ಟಾಗಿ ಬಂದಿದೆ ಅಂತ ನೋಡಿ. ತುಪ್ಪ ಎಲ್ಲ ಹೊಂದ್ಕೊಳ್ಳೋ ತನಕ ನೀಟಾಗಿ ನೋಡಿ ಕಲಿಸ್ಕೊಂಡಿದ್ದೀನಿ. ಇವಾಗ ಸ್ಟವನ್ನು ಆಫ್ ಮಾಡಿಬಿಡ್ತೀನಿ. ಇಲ್ಲಿ ಒಂದು ತಟ್ಟೆಗೆ ಒಂದು ಅರ್ಧ ಸ್ಪೂನ್ ತುಪ್ಪನೆಲ್ಲ ಸ್ಪ್ರೆಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ನಾವು ಮಾಡಿರೋ ಅಂಥ ರಾಗಿ ಹಾಲ್ಬಾಯನ್ನು ಹಾಕ್ಕೊಳ್ಳೋಣ. ಅದನ್ನು ಜಸ್ಟು ಸೆಟ್ ಮಾಡಿದ್ರೆ ಸಾಕು ಸ್ನೇಹಿತರೆ. ಹಿಂಗೆ ಜಸ್ಟು ಟ್ಯಾಪ್ ಮಾಡಿದ್ರೆ ಸಾಕು, ಅದು ಹೊಂದ್ಕೊಂಡ್ಬಿಡುತ್ತೆ, ಸೆಟ್ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಜಲ್ಲಿ ಥರ ಆಗ್ತಾ ಇದೆ. ಸೊ ಕರೆಕ್ಟಾಗಿ ಬಂದಿದೆ ಕನ್ಸಿಸ್ಟೆನ್ಸಿ ಎಲ್ಲ ಅಂತ. ಈಗ ನೀಟಾಗಿ ಇವಾಗ ಹಿಂಗೆ ನೋಡಿ, ನೀವು ಯಾವ ಶೇಪ್ ಬೇಕಾದರೂ ನೀವು ಕಟ್ ಮಾಡ್ಕೊಳ್ಬೋದು, ಮತ್ತು ಇಲ್ಲಿ ಯಾವ ಶೇಪಲ್ಲಿ ಬೇಕಾದರೂ ನೀವು ಇಲ್ಲಿ ಇದನ್ನು ಸೆಟ್ ಮಾಡ್ಕೊಳ್ಬೋದು. ನೋಡಿ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಆದಷ್ಟು ಸ್ವಲ್ಪ ತಟ್ಟೆಗೆ ಹಾಕ್ಕೊಳ್ಳಿ. ತಟ್ಟೆಗೆ ಹಾಕೋದ್ರಿಂದ ಸ್ವಲ್ಪ ದೊಡ್ಡದಾಗಿ ಬರುತ್ತೆ, ಮತ್ತು ವೇಸ್ಟ್ ಕೂಡ ಏನು ಆಗೋದಿಲ್ಲ ಸ್ನೇಹಿತರೆ ಇದು. ಇವಾಗ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬೇಡ, ಒಂದು 10 ನಿಮಿಷ ಸಾಕು, ತಣ್ಣಗಾಗ್ಬಿಡುತ್ತೆ. ನೋಡಿ ಸೈಡಲ್ಲಿ ಎಷ್ಟು ಜಲ್ಲಿ ಥರನೇ ಬರ್ತಾ ಇದೆ, ಬಿಸಿನಲ್ಲಿ ಹಾಕಿದ್ರು ಕೂಡ ಅದೇ ರೀತಿ ಬರ್ತಾ ಇದೆ. ಇವಾಗ ತಣ್ಣಗಾಗಿದೆ, ನೋಡ್ತಾ ಇದ್ದೀರಾ, ಕೈಗೇನು ಅಂಟ್ತಾ ಇಲ್ಲ. ಇವಾಗ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಕಟ್ ಮಾಡ್ಬೋದು. ನೋಡಿ ಚಾಕುಗೂ ಕೂಡ ಅಷ್ಟೇ, ಅದು ಸ್ವಲ್ಪ ಕೂಡ ಕಚ್ಚಿರಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಬಾಯಲ್ಲಿಟ್ಟರೆ ಕರ್ಗೋಗೋದು ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಬಂದಿತ್ತು. ಮಕ್ಕಳಿಗೆ ಈ ರೀತಿಯಾಗಿ ಆರೋಗ್ಯವಾಗಿರೋ ಅಂಥ ಸ್ನ್ಯಾಕ್ಸ್ ಆಗ್ಬೋದು, ಸ್ವೀಟ್ ಆಗ್ಬೋದು ಮಾಡಿಕೊಡಿ ಸ್ನೇಹಿತರೆ. ಅವ್ರಿಗೂ ಕೂಡ ಹಳೆ ರುಚಿ, ಸಾಂಪ್ರದಾಯಿಕ ರುಚಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇದನ್ನು ನಮ್ಮ ಅಜ್ಜಿ ಅವರೆಲ್ಲ ಮಾಡ್ತಾಯಿದ್ರು. ಸೊ ಈ ರೀತಿಯಾಗಿ ಮಾಡಿಕೊಡಿ, ಅವ್ರಿಗೂ ಕೂಡ ತುಂಬ ಖುಷಿ ಆಗತ್ತೆ. ಮತ್ತು ನಮ್ಮದು ಸಾಂಪ್ರದಾಯಿಕ ಅಡುಗೆ ಅನ್ನೋದು ಕೂಡ ಮಿಸ್ ಆಗೋದಿಲ್ಲ, ಅವ್ರಿಗೂ ನೆನಪಲ್ಲಿರುತ್ತೆ. ನೋಡಿ ಯಾವ ರೀತಿ ಇದೆ ಅಂತ ನೋಡಿ, ಜಲ್ಲಿ ಥರ ಬಳಕ್ತಾ ಇದೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು.
ಸೊ ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು ಅಥವಾ ನಿಮ್ಮ ಫ್ರೆಂಡ್ ಸರ್ಕಲಿಗಾಗ್ಬೋದು, ಮಿಸ್ ಮಾಡದೆ ನೀವು ಶೇರ್ ಮಾಡಿ ಸ್ನೇಹಿತರೆ. ಅದೇ ರೀತಿಯಾಗಿ ನೀವು ಕೂಡ ಅಷ್ಟೇ ಸೇವ್ ಮಾಡ್ಕೊಳ್ಳಿ ವೀಡಿಯೋನ, ನಿಮಗೂ ಇಷ್ಟ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ಎಲ್ಲೂ ಕೂಡ ವೇಸ್ಟ್ ಅನ್ನೋದು ಆಗಲಿಲ್ಲ ಸ್ನೇಹಿತರೆ. ಸೊ ನೀವು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.